ನಮಸ್ಕಾರ ಸ್ನೇಹಿತರೆ, ನಾವು ಜೀವನದಲ್ಲಿ ಎಲ್ಲವೂ ಸುಲಭವಾಗಿ ನಡೆಯುತ್ತದೆ ಎಂದು ಭಾವಿಸುವಾಗ ಅಸಾಧ್ಯತೆಗಳು ನಮ್ಮನ್ನು ಪರೀಕ್ಷಿಸುತ್ತವೆ. ಆದರೆ ಆತ್ಮವಿಶ್ವಾಸ ಮತ್ತು ದೃಢ ಸಂಕಲ್ಪದಿಂದ ಬದುಕನ್ನು ಗೆಲ್ಲಬಹುದು ಎಂಬ ನಂಬಿಕೆಯೇ ನಮ್ಮನ್ನು ಮುಂದೆ ಸಾಗಿಸುತ್ತದೆ. ಜೀವನ ಎಂದರೆ ಪರೀಕ್ಷೆಗಳ ಸಮೂಹ. ಇವು ಗೆಲುವಿನಂತೆ ಕಾಣದೇ ಇದ್ದರೂ ಪ್ರತಿಯೊಂದು ಪಾಠವೂ ನಮ್ಮನ್ನು ಬಲಿಷ್ಠ ವ್ಯಕ್ತಿಗಳಾಗಿ ರೂಪಿಸುತ್ತವೆ. ಜೀವನದಲ್ಲಿ ಏಳು ಬಿದ್ದರೂ ಎಂಟನೇ ಸಲ ಎದ್ದು ನಿಲ್ಲುವ ಧೈರ್ಯ ಇಟ್ಟುಕೊಳ್ಳಬೇಕು. ನಮಗೆ ಎದುರಾಗುವ ಪ್ರತಿಯೊಂದು ವಿಫಲತೆ ಒಂದು ಪಾಠ, ಒಂದು ಅನುಭವ. ವಿಫಲತೆ ಎಂದರೆ ಇಲ್ಲಿಯವರೆಗೆ ನಾವು ಹೇಗೆ ಪ್ರಯತ್ನಿಸುತ್ತಿದ್ದೆವು ಎಂಬುದರ ನಿರ್ಧಾರ ಮಾತ್ರ. ಅದನ್ನು ನಾವು ಹೊಸದು ಕಲಿಯುವ ಅವಕಾಶವೆಂದು ನೋಡಬೇಕು. ಯಶಸ್ಸು ಎಂದರೆ ಹಣ, ಹುದ್ದೆ ಅಥವಾ ಖ್ಯಾತಿಯಲ್ಲ. ಅದು ನಮ್ಮೊಳಗಿನ ಶ್ರದ್ಧೆ, ಶ್ರಮ ಮತ್ತು ನಿಷ್ಠೆಯ ಫಲ. ನಮ್ಮ ಆದರ್ಶಗಳು ಅದೃಷ್ಟವನ್ನು ಹೇಗೆ ರೂಪಿಸುತ್ತವೆ ಎಂಬುದರ ಮೇಲೆ ನಂಬಿಕೆ ಇರಬೇಕು. ಕನಸುಗಳ ಬಗ್ಗೆ ಮಾತನಾಡುವವರು ಬಹಳರು, ಆದರೆ ಕನಸುಗಳನ್ನು ಹಕ್ಕಿಯಾಗಿ ರೂಪಿಸುವವರು ಕೆಲವೇ ಮಂದಿ. ನೀವು ಬದುಕಿನಲ್ಲಿ ಏನು ಮಾಡುತ್ತಿದ್ದೀರಾ ಎಂಬುದಕ್ಕಿಂತ ನೀವು ಅದನ್ನು ಹೇಗೆ ಮಾಡುತ್ತಿದ್ದೀರಾ ಎಂಬುದು ಮಹತ್ವದ್ದು. ಒಂದು ಕೆಲಸವನ್ನು ಪ್ರೀತಿಯಿಂದ ಮಾಡಿದರೆ ಅದು ನಿಶ್ಚಿತವಾಗಿಯೂ ಯಶಸ್ಸಿಗೆ ಕರೆದೊಯ್ಯುತ್ತದೆ. ದುಡಿಮೆಗೆ ಬದಲಾ ಬದಲಾದಾಗ ಬದ್ಧತೆ ಮತ್ತು ಸಮಯಪಾಲನೆ ಜೀವನದ ಅತ್ಯಂತ ಮುಖ್ಯ ಗುಣಗಳು. ಯಾರಾದರೂ ಹೀಗೆ ನುಡಿದಿದ್ದಾರೆ, ಜೀವನ ಒಂದು ಸವಾಲು, ಅದನ್ನು ಸ್ವೀಕರಿಸಿ. ಜೀವನ ಒಂದು ಯುದ್ಧಭೂಮಿ, ಅದರಲ್ಲಿ ಗೆಲ್ಲಲು ಹೋರಾಡಿ. ಬದಲಾವಣೆಗಳನ್ನು ನಿರಾಕರಿಸುವ ಬದಲು ಬದಲಾವಣೆಯೊಂದಿಗೆ ಸಾಗಲು ಕಲಿಯಿರಿ, ಏಕೆಂದರೆ ಬದಲಾವಣೆ ಎಂದರೆ ಅಭಿವೃದ್ಧಿ. ಕಾಲವನ್ನು ವ್ಯರ್ಥ ಮಾಡದೆ ಪ್ರತಿದಿನವೂ ಹೊಸದನ್ನು ಕಲಿಯುವ ಮನೋಭಾವ ಇರಲಿ. ಇಂದಿನ ತೊಂದರೆಗಳು ನಾಳೆಯ ತೃಪ್ತಿಗೆ ದಾರಿ ಮಾಡಿಕೊಡುತ್ತವೆ. ಇದೊಂದು ತಾತ್ಕಾಲಿಕ ದುಃಖವಾಗಿದೆ ಎಂದು ನಂಬಿ. ಆ ದುಃಖವನ್ನು ದಾಟಿದ ಮೇಲೆ ನೀವು ತಾಳ್ಮೆ, ಶಕ್ತಿ, ಧೈರ್ಯವನ್ನು ಗಳಿಸಿದ್ದೀರಿ ಎಂಬ ಖಾತ್ರಿ ಇರಲಿ. ಸಾಹಸವಿಲ್ಲದ ಜೀವನ ನಿರರ್ಥಕ. ನಿಮ್ಮ ಕನಸುಗಳನ್ನು ಸಾಧಿಸಲು ಕಠಿಣ ಪರಿಶ್ರಮಕ್ಕೆ ಸಿದ್ಧರಾಗಿ. ಇಂದು ನೀವು ಬಿತ್ತಿದ ಬಿತ್ತನೆ ನಾಳೆಯ ಸುಂದರ ಫಲವನ್ನು ನೀಡುತ್ತದೆ. ಸಮಯ ಒಂದು ಅಮೂಲ್ಯ ಸಂಪತ್ತು, ಅದು ಮತ್ತೆ ಬರು ಬರುವುದಿಲ್ಲ. ಅದನ್ನು ಜಾಣ ಮಟ್ಟದಲ್ಲಿ ಬಳಸಿಕೊಳ್ಳಿ. ತಮ್ಮ ಜೀವನದಲ್ಲಿ ತಾವೇ ನಾಯಕರಾಗಬೇಕು ಎಂದು ನಿರ್ಧರಿಸಿದಾಗ ಅದೇ ಆರಂಭ. ಮತ್ತೊಬ್ಬರ ತೀರ್ಮಾನಕ್ಕೆ ನಿಮ್ಮ ಬದುಕನ್ನು ಒಪ್ಪಿಸಬೇಡಿ. ನಿಮ್ಮ ಕನಸುಗಳು ನಿಮ್ಮದೇ ಆದವು. ಅದನ್ನು ನೀವು ಕಟ್ಟಬೇಕು, ರೂಪಿಸಬೇಕು ಮತ್ತು ಸಾಧಿಸಬೇಕು. ಸಾಧನೆಯು ಶಕ್ತಿ ನೀಡುತ್ತದೆ. ಕಷ್ಟದ ಸಮಯದಲ್ಲಿ ಸಹನೆ, ಶಾಂತಿ ಮತ್ತು ಸ್ಥಿತಪ್ರಜ್ಞೆ ಬಾಳನ್ನು ಬದಲಾಯಿಸುತ್ತವೆ. ಎಷ್ಟು ಕಷ್ಟವೇ ಬಂದರೂ ಸತ್ಯದಿಂದ ದೂರವಾಗಬೇಡಿ. ಸತ್ಯ ಮತ್ತು ಧರ್ಮದಲ್ಲಿ ನಿಲ್ಲುವವನೇ ನಿಜವಾದ ನಾಯಕ. ನಮ್ಮೊಳಗಿನ ಶಕ್ತಿಯನ್ನು ನಾವು ಗುರುತಿಸಿಕೊಂಡರೆ ಏನನ್ನಾದರೂ ಸಾಧಿಸಬಹುದು. ನಾವು ಯಾಕೆ ಬದುಕುತ್ತಿದ್ದೇವೆ ಎಂಬ ಕಾರಣ ನಮಗೆ ಸ್ಪಷ್ಟವಾಗಿ ಸ್ಪಷ್ಟವಾಗಿದೆಯಾದರೆ ಯಾವ ರೀತಿ ಬದುಕಬೇಕು ಎಂಬುದು ಸ್ವತಃ ಸ್ಪಷ್ಟವಾಗುತ್ತದೆ. ಜೀವನದ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳಿ. ಪ್ರತಿಯೊಂದು ಕ್ಷಣವೂ ಅಮೂಲ್ಯ, ಅದನ್ನು ಒಳ್ಳೆಯದಕ್ಕಾಗಿ ಬಳಸಿಕೊಳ್ಳಿ. ಹೆಮ್ಮೆಯ ಬದುಕು ಬಯಸಿದರೆ ಆತ್ಮವಿಶ್ವಾಸದ ಜೊತೆ ನಡೆಯಿರಿ. ನಿಮ್ಮ ದಾರಿಯಲ್ಲಿ ಎಷ್ಟು ಕಲ್ಲುಗಳಿದ್ದರೂ ನೀವು ತಳ್ಳಿಕೊಳ್ಳುವ ಶಕ್ತಿಯೊಂದಿಗೆ ಸಾಗಿದರೆ ಗುರಿಯವರೆಗೂ ತಲುಪಬಹುದು. ಅಂತಿಮವಾಗಿ ಇತರರಿಗೆ ಪ್ರೇರಣೆಯಾಗುವಂತಹ ಬದುಕನ್ನು ಕಟ್ಟಿಕೊಳ್ಳಿ. ನೀವು ಮಾಡುವ ಪ್ರತಿಯೊಂದು ಕೆಲಸವೂ ನೈತಿಕತೆ, ಮಾನವೀಯತೆ ಮತ್ತು ದಯೆಯಿಂದ ಕೂಡಿರಲಿ. ಏಕೆಂದರೆ ನಾವು ಈ ಜಗತ್ತನ್ನು ಬದಲಾಯಿಸುವ ಸಾಧ್ಯವಿಲ್ಲದಿದ್ದರೂ ನಮ್ಮ ಅಂಗಳವನ್ನಾದರೂ ಸುಂದರಗೊಳಿಸಲು ಸಾಧ್ಯ. ಜೀವನ ಒಂದು ಹೂವಿನಂತೆ, ಅದು ಸಮಯದೊಂದಿಗೆ ವೇಳೆಯಾಗಿ ಬೀಳಬಹುದು, ಆದರೆ ನಾವು ತಂದುಕೊಟ್ಟ ಸುಗಂಧ ಮಾತ್ರ ಸದಾಕಾಲ ಉಳಿಯುತ್ತದೆ. ಧನ್ಯವಾದಗಳು.